ಪರಶುರಾಂಪುರದಿಂದ ಬಂದಿರತಕ್ಕಂಥ ಭಕ್ತಾದಿಗಳು. ಇವರ ಗುರುಗಳಿಗೂ ನಮಗೂ ಸುಮಾರು 2017ರಿಂದ ಅವಿನಾಭಾವ ಸಂಬಂಧ. ಕಳೆದ ವರ್ಷ ನಮ್ಮ ಪರಶುರಾಂಪುರಕ್ಕೆ ಗುರುಗಳು ಬಂದಿದ್ದರು. ಅಲ್ಲಿನ ಒಂದು ಪುರಾತನ 900 ವರ್ಷಗಳ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ವಿಗ್ರಹಗಳೆಲ್ಲ ಭಿನ್ನವಾಗಿದ್ದವು. ಗುರುಗಳು ಪಾದಾರ್ಪಣೆ ಮಾಡಿದ ತಿರ್ಗಾ ವರ್ಷವೇ ಮಹಾಲಕ್ಷ್ಮಿ ವಿಗ್ರಹ ಈ ವರ್ಷ ಪ್ರತಿಷ್ಠಾಪನೆಯಾಗಿದೆ. ಮುಂದಿನ ವರ್ಷ ಚೆನ್ನಕೇಶವ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪನೆಯಾಗಿದೆ. ಗುರುಗಳು ತ್ರಿಕಾಲ ಸಂಧ್ಯಾ ವಂದನೆ ಮತ್ತು ಪೂಜಾ ಕಾರ್ಯಗಳನ್ನು ತಪ ಮಾಡ್ತಾ ಇದ್ದಾರೆ. ಇಂತಹ ಒಬ್ಬ ಮಹಾನ್ ವ್ಯಕ್ತಿ, ಮಹಾ ಸಾಧಕರು, ಮಹಾಸ್ವಾಮಿಗಳು ಇವರು ಒಂದು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದೇ ಒಂದು ಭಾಗ್ಯ. ಈ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೇವೆ ಗುರುಗಳ ಅಣತಿಯಂತೆ. ಆದ್ದರಿಂದ ಈಗ ಗುರುಗಳ 76ನೇ ಒಂದು ತಿರುನಕ್ಷತ್ರಕ್ಕೆ ನಾವು ಭಾಗಿಯಾಗಿ ಅವರ ಆಶೀಸ್ಸನ್ನು ಪಡೆಯಲು ಬಂದಿದ್ದೇವೆ. ಇಡೀ ನಮ್ಮ ಶ್ರೀ ವೈಷ್ಣವ ಬಂಧುಗಳಿಗೆ ಗುರುಗಳ ಆಶೀರ್ವಾದ ಸಿಕ್ಕಿ ಎಲ್ಲರೂ ಪುನೀತರಾಗಬೇಕು. ಇಂತಹ ಮಹಾನ್ ವ್ಯಕ್ತಿಯನ್ನು ಪಡೆದಂತಹ ಇಡೀ ಶ್ರೀ ವೈಷ್ಣವ ಕುಲವೇ ಭಾಗ್ಯವಂತರು. ಸರ್ವೇ ಜನ ಸುಖಿನೋ ಭವಂತು.